ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C ಹದಿನಾರು. ಇದೇನಪ್ಪ ಅಂತಂದರೆ ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು ಈ ಒಂದು ಹೊಸ ಸಿಲೆಬಸ್ ಇದೆ. ಈ ಒಂದು ಹೊಸ ಸಿಲೆಬಸ್ಸಲ್ಲಿ ಏನಪ್ಪ ಅಂತಂದರೆ ಮೊದಲನೇ ಅಧ್ಯಾಯವಾದಂತಹದ್ದು ಆರಂಭಿಕ ಸಮಾಜದ ಸುಧಾರಕರು. ಇಲ್ಲಿ ಮೊದಲನೇ ಅಧ್ಯಾಯವಾದಂಥ ಆರಂಭಿಕ ಸಮಾಜದ ಸುಧಾರಕರಲ್ಲಿ ಏನಪ್ಪ ಅಂತಂದರೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಬೇಕಾದಂಥ ವಿಷಯ ಏನಂದರೆ ರಾಜಾರಾಮ್ ಮೋಹನ್ ರಾಯರವರಂತ. ಇವರು ರಾಜಾರಾಮ್ ಮೋಹನ್ ರಾಯರವರ ಒಂದು ಸಂಕ್ಷಿಪ್ತವಾದಂತಹ ಪರಿಚಯ ಹಾಗೂ ರಾಜಾರಾಮ್ ಮೋಹನ್ ರಾಯರವರ ಈ ಸಮಾಜ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನ್ ರಾಯರವರ ಕೊಡುಗೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಅಧ್ಯಾಯ ಒಂದು, ಆರಂಭಿಕ ಸಮಾಜ ಸುಧಾರಕರು. ಇಲ್ಲಿ ಪೀಠಿಕೆದಲ್ಲಿ ನೋಡೋದಾದರೆ ಆಧುನಿಕ ಯುಗಾಂತದ ಯುಗಾರಂಭದ ವೇಳೆಯಲ್ಲಿ ಯುರೋಪಿನ ಹಲವು ವಸಾಹತು ದೇಶಗಳು ಭಾರತವನ್ನು ತಮ್ಮ ವಸಾಹತುವಾಗಿ ಮಾಡಿಕೊಂಡವು. ಇದರ ಮಧ್ಯೆ ಇದರ ಮಧ್ಯೆ ಮಧ್ಯಯುಗದ ಇಸ್ಲಾಂ ಆಳ್ವಿಕೆ ಭಾರತದಲ್ಲಿ ಕ್ಷೀಣಗೊಂಡು ಯುರೋಪಿನ ವಸಾಹತುಶಾಹಿಗಳಿಗೆ ಸದಾವಕಾಶವನ್ನು ಒದಗಿಸಿತ್ತು. ಅಲ್ಲಲ್ಲಿ ಪ್ರಬಲ ದೊರೆಗಳಾಗಿದ್ದರೂ ಯುರೋಪಿನ ವಸಾಹತುಶಾಹಿಗಳನ್ನು ಅವರು ಎದುರಿಸಲಾರದರು. ವಿವಿಧ ವಸಾಹತುಶಾಹಿಗಳನ್ನು ಹಾಗೂ ದೇಶೀಯ ಅರಸರನ್ನು ಪರಾಭವಗೊಳಿಸಿದ ಬ್ರಿಟಿಷರು ಹತ್ತೊಂಬತ್ತನೇ ಶತಮಾನದ ಆರಂಭದ ಹೊತ್ತಿಗೆ ಪ್ರಾಬಲ್ಯವನ್ನು ಸಾಧಿಸಿದರು ಅಂತಕ್ಕಂಥದ್ದು ಈ ಒಂದು ಆರಂಭಿಕ ಸಮಾಜ ಸುಧಾರಕರಲ್ಲಿ ಪೀಠಿಕೆ ಅಂತದಾಯಿತು. ಇನ್ನೇನಪ್ಪ ಅಂತಂದ್ರೆ ಮುಖ್ಯ ವಿಷಯದಲ್ಲಿ ಬರೋಣ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ರಾಜಾರಾಮ್ ಮೋಹನ್ ರಾಯರವರ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಇಲ್ಲೇನಪ್ಪ ಅಂತಂದರೆ ರಾಜಾರಾಮ್ ಮೋಹನ್ ರಾಯರವರು ಭಾರತೀಯ ಪುನರುಜ್ಜೀವನದ ಪಿತಾಮಹ ಎಂದು ಇವರು ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಇವರು ಪಾಶ್ಚಿಮಾತ್ಯ ಹಾಗೂ ಪೌರತ್ಯ ತತ್ವಗಳನ್ನು ಸಂಯೋಜಿಸಿ ಆಧುನಿಕ ಭಾರತದ ನಿರ್ಮಾಣಕ್ಕೆ ಚಾಲನೆಯನ್ನು ನೀಡುವುದರ ಮೂಲಕ ಆಧುನಿಕ ಭಾರತದ ಪಿತಾಮಹ ಅಂತಲೂ ಸಹಿತ ಇವರು ಏನು ಮಾಡ್ತಾರೆ, ಪರಿಗಣಿಸಲ್ಪಟ್ಟಾರ. ಇನ್ನು ಮೋಹನ್ ರಾಯರ ಬರಹ ಹಾಗೂ ವಿಚಾರಗಳಲ್ಲಿ ಪ್ರಾಚೀನ ಭಾರತದ ಒಂದು ಭಾರತೀಯ ಚಿಂತನೆ ಹಾಗೂ ಆಧುನಿಕ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಗಳು ಸಮ್ಮಿಲನಗೊಂಡಿದ್ದರಿಂದ ಮ್ಯಾಕ್ಸ್ ಮುಲ್ಲರ್ ರಾಯರ ಪೂರ್ವ ಹಾಗೂ ಪಶ್ಚಿಮದ ನಡುವೆ ಸಂಪರ್ಕವನ್ನು ಕಲ್ಪಿಸಿದ ಮೊದಲಿಗರು ಎಂದುವಂಥ ಅಭಿಪ್ರಾಯ ಸತ ಇವರಲ್ಲಿ ಪಟ್ಟಿದರು. ಹಾಗೆ ಅಸ್ತಿತ್ವದಲ್ಲಿರ್ತಕ್ಕಂತಹ ಧಾರ್ಮಿಕ ಹಾಗೂ ಸಾಮಾಜಿಕ ಕಳಂಕಗಳಾದ ಬಹುದೇವರಾಧನೆ, ಸತಿ ಪದ್ಧತಿ, ವಿಧವಾ ಪುನರ್ವಿವಾಹ ನಿಷೇಧ ಮುಂತಾದವುಗಳನ್ನು ಪುನರಾವಲೋಕಿಸಲು ಮತ್ತು ಮರುಮೌಲ್ಯಮಾಪನಗೊಳಿಸಲು ಉದ್ದೇಶದಿಂದ ರಾಯರೇನಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಈ ರಾಜಾರಾಮ್ ಮೋಹನ್ ರಾಯರೇನಪ್ಪ ಅಂತಂದ್ರೆ ಈ ಒಂದು ಸಾಮಾಜಿಕವಾದಂತಹ ಕಳಂಕಗಳನ್ನು ತೆಗೆದುಹಾಕಲು ಈ ಒಂದು ಸತಪ ಸತಿ ಪದ್ಧತಿ ಆಗಿರ್ಬೋದು, ವಿಧವಾ ಪುನರ್ವಿವಾಹದ ನಿಷೇಧ ಆಗಿರ್ಬೋದು, ಬಹುದೇವತಾರಾಧನೆ ಆಗಿರ್ಬೋದು, ಇವೆಲ್ಲವೇನಪ್ಪ ಅಂತಂದ್ರೆ ನಿಷೇಧ ಮಾಡುವುದರ ಸಲುವಾಗಿ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಏನು ಮಾಡ್ತಾರೆ ಇವರು ಬ್ರಹ್ಮ ಸಮಾಜವನ್ನು ಏನು ಮಾಡ್ತಾರೆ ಇಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಇಷ್ಟೇನಪ್ಪ ಅಂತಂದ್ರೆ ಇವರ ಪೀಠಿಕೆ ಆಗ್ತೈತಿ. ಇಲ್ಲೇನಪ್ಪ ಅಂತಂದ್ರೆ ಇವರ ಮತ್ತೊಂದಾಗಿ ರಾಜಾರಾಮ್ ಮೋಹನ್ ರಾಯರವರ ಸಂಕ್ಷಿಪ್ತವಾದಂತಹ ಪರಿಚಯ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಇವರ ಹೆಸರೇನೆಂದರೆ ರಾಜಾರಾಮ್ ಮೋಹನ್ ರಾಯರವರು. ಇವರ ಜನನ ಏನಪ್ಪ ಅಂತಂದ್ರೆ ಮೇ ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ಅಂದರೆ ಹದಿನೇಳುನೂರ ಎಪ್ಪತ್ತೆರಡರಲ್ಲಿ ಏನಪ್ಪ ಅಂತಂದ್ರೆ ಇವರು ಪಶ್ಚಿಮ ಬಂಗಾಳದ ಹುಗ್ಲಿ ಜಿಲ್ಲೆಯ ರಾಧಾನಗರದಲ್ಲಿ ಏನಪ್ಪ ಅಂತಂದ್ರೆ ಇವರು ಜನಿಸ್ತಾರ. ಇವರ ತಂದೆಯಾದಂತಹ ರಮಾಕಾಂತ ರಾಯ್, ಇವರ ತಾಯಿ ತಾರಿಣಿ ದೇವಿ. ಇಲ್ಲೇನಪ್ಪ ಅಂತಂದ್ರೆ ಹದಿನೆಂಟುನೂರ ಒಂಬತ್ತರಲ್ಲಿ ಏನಪ್ಪ ಅಂತಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಂದಾಯ ಅಧಿಕಾರಿ ಸತ ಇವರು ಆಗಿರ್ತಾರೆ. ಅಂದ್ರೆ ಇವರ ಆಂಗ್ಲ ಭಾಷೆ ಸತ ಇಲ್ಲಿ ಮನವರಿಕೆ ಮಾಡಲು ಇಲ್ಲಿ ಸಹಾಯವಾಗ್ತದ. ಇನ್ನು ಅದಾದ ಬಳಿಕ ಹದಿನೆಂಟುನೂರ ಹದಿನೈದರಲ್ಲಿ ಏನಪ್ಪ ಅಂತಂದ್ರೆ ಆತ್ಮೀಯ ಸಭಾಭವನವನ್ನು ಏನಪ್ಪ ಅಂತಂದ್ರೆ ಸ್ಥಾಪಿಸುವುದರ ಮೂಲಕ ಈ ಒಂದು ಧಾರ್ಮಿಕ ಹಾಗೂ ಸಾಮಾಜಿಕ ಸುಧಾರಣೆಗೆ ರಾಯರೇನು ಮಾಡ್ತಾರೆ ಇವರು ಮುಂದಾಗ್ತಾರೆ. ಅದೇ ರೀತಿ ಹದಿನೆಂಟುನೂರ ಹದಿನೆಂಟರಿಂದ ಹದಿನೆಂಟುನೂರ ಇಪ್ಪತ್ತೆಂಟರವರೆಗೆ ಸತಿ ಪದ್ಧತಿಯನ್ನು ಸಹಿತ ಇವರು ಹೋರಾಡ್ತಾರೆ. ಇನ್ನು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಏನು ಮಾಡ್ತಾರೆ ಇವರು ಬ್ರಹ್ಮ ಸಮಾಜವನ್ನು ಇವರು ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಇನ್ನು ಸತಿ ಸಹಗಮನ ನಿಷೇಧ ಕಾಯ್ದೆ ಏನಪ್ಪ ಅಂತಂದ್ರೆ ಡಿಸೆಂಬರ್ ನಾಲ್ಕು ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ನಿಷೇಧ ಮಾಡ್ತಾರೆ. ಹದಿನೆಂಟುನೂರ ಮೂವತ್ತರಲ್ಲಿ ಏನಂದ್ರೆ ಮೊಘಲ್ ಚಕ್ರವರ್ತಿಯಾದಂಥ ರಾಯಭಾರಿಯಾಗಿ ಇವ್ರು ಏನು ಮಾಡ್ತಾರೆ ಇಂಗ್ಲೆಂಡಿಗೆ ಏನು ಮಾಡ್ತಾರೆ ಇವರು ತೆರಳತಿರ್ತಾರೆ. ಅದಾದ ಬಳಿಕ ಏನಪ್ಪ ಅಂತಂದರೆ ಹದಿನೆಂಟುನೂರ ಮೂವತ್ತ್ ಮೂರರಲ್ಲಿ ಏನಂದರೆ ವಿದೇಶದಲ್ಲಿ ಏನಪ್ಪ ಅಂತಂದ್ರೆ ಇವರು ನಿಧನ ಆಗ್ತಾರೆ ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ರಾಜಾರಾಮ್ ಮೋಹನ್ ರಾಯರವರ ಸಂಕ್ಷಿಪ್ತವಾದಂತಹ ಪರಿಚಯ. ಇನ್ನೇನಪ್ಪ ಅಂತಂದ್ರೆ ಭಾರತೀಯ ಸಮಾಜ ಸುಧಾರಣೆಗೆ ರಾಜಾರಾಮ್ ಮೋಹನ್ ರಾಯರವರ ಕೊಡ್ತಕ್ಕಂಥ ಕೊಡುಗೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತು ನೋಡೋಣ. ಇಲ್ಲಿ ಮೋಹನ್ ರಾಯರು ಹಿಂದೂ ಧರ್ಮವನ್ನು ಕುರಿತಂತೆ ಆಳವಾದಂತಹ ಅಧ್ಯಯನ ನಡೆಸಿ ಹಿಂದೂ ಧರ್ಮದ ಮೂಲ ತತ್ವಗಳನ್ನು ಮರು ವ್ಯಾಖ್ಯಾನಿಸಲು ಇವರು ಏನು ಮಾಡ್ತಾರೆ ಪ್ರಯತ್ನ ಮಾಡ್ತಾರೆ. ಈ ಮೋಹನ್ ರಾಯರು ಏನು ಮಾಡ್ತಾರೆ ಈ ಒಂದು ಹಿಂದೂ ಧರ್ಮದ ಕುರಿತಂಥ ಒಂದು ಆಳವಾದ ಇವರ ಆ ಹಿಂದೂ ಧರ್ಮದ ಮೇಲೆ ಅಧ್ಯಯನ ಮಾಡಿಕೊಂಡು ಅದರ ಮೂಲ ತತ್ವಗಳನ್ನೇನಪ್ಪ ಅಂತಂದ್ರೆ ಮರು ವ್ಯಾಖ್ಯಾನಿಸಲು ಇವ್ರು ಏನು ಮಾಡ್ತಾರೆ ಪ್ರಯತ್ನ ಪಡ್ತಿರ್ತಾರೆ. ಹಾಗಾಗಿ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಅರ್ಥವಿಲ್ಲದ ಆಚರಣೆಗಳು ಹಾಗೂ ಸಾಮಾಜಿಕ ಕಳಂಕಗಳ ಬಗೆಗೆ ಅಸಮಾಧಾನವನ್ನು ಹೊಂದಿದ್ದ ರಾಯರು ಸಹಿಷ್ಣುತೆ, ಸಹೋದರತೆ, ಸ್ವಾತಂತ್ರ್ಯ, ಸಮಾನತೆಯಂತಹ ಪಾಶ್ಚಿಮಾತ್ಯ ತತ್ವಗಳನ್ನು ಆಧರಿಸಿದ ನೂತನ ಸಾಮಾಜಿಕ ವ್ಯವಸ್ಥೆಯನ್ನು ಭಾರತದಲ್ಲಿ ಸ್ಥಾಪಿಸಲು ಇವರು ಏನು ಮಾಡ್ತಾರೆ ಪ್ರಯತ್ನ ಮಾಡ್ತಾರೆ. ಈ ಒಂದು ಹಿಂದೂ ಸಂಪ್ರದಾಯಗಳೇನಪ್ಪ ಅಂತಂದ್ರೆ ಒಂದು ಸಾಮಾಜಿಕ ಕಳಂಕಗಳಂತಹ ಒಂದು ಏನು ಮಾಡ್ತಾರೆ ಅಂದರೆ ಇವರು ಅದರಲ್ಲಿರ್ತಕ್ಕಂಥ ಆಚರಣೆಗಳು, ಮೂಢನಂಬಿಕೆಗಳು, ಧರ್ಮದ ಹಾಗೂ ಅರ್ಥವಿಲ್ಲದ ಇರ್ತಕ್ಕಂಥ ಆಚರಣಾ ವಿಚಾರಗಳೇನಪ್ಪ ಅಂತಂದ್ರೆ ಹೋಗಲಾಡಿಸಲು ಏನು ಮಾಡ್ತಾರೆ ಇವರು ಒಂದು ಸಹಿಷ್ಣುತೆ, ಸಹೋದರತೆ, ಸ್ವಾತಂತ್ರ್ಯ ಹಾಗೂ ಸಮಾನತೆ, ಪಾಶ್ಚಿಮಾತ್ಯ ತತ್ವಗಳನ್ನು ಆಧರಿಸಿ ಏನು ಮಾಡ್ತಾರೆ ಒಂದು ನೂತನ ಭಾರತ ವ್ಯವಸ್ಥೆ ಏನು ಮಾಡ್ತಾರೆ ಇವರು ಮುಂದೆ ಹೋಗಲು ಇವರು ಪ್ರಯತ್ನ ಪಡ್ತಾರೆ. ಹಾಗಾಗಿ ಬನ್ನಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಇವರು ಪ್ರತಿಪಾದಿಸಿದಂಥ ಕೊಡುಗೆಗಳಲ್ಲಿ ಮೊದಲನೇದಾಗಿ ಹಕ್ಕುಗಳ ಪ್ರತಿಪಾದನೆ ಅಂತಕ್ಕಂಥದ್ದು. ಹಕ್ಕುಗಳ ಪ್ರತಿಪಾದನೆ ಈ ರಾಯರ್ ಏನು ಮಾಡ್ತಾರೆ, John Locke, Hugo Grotius, Thomas ಪೇನ್ರಂತಹ ಮಾನವರ ಸ್ವಾಭಾವಿಕ ಹಕ್ಕುಗಳನ್ನು ಬೆಂಬಲಿಸ್ತಾ ಇರ್ತಾರೆ. ಈ ಒಂದು ರಾಜಾರಾಮ್ ಮೋಹನ್ ರಾಯ್ ಅವರ ಜೊತೆಗೆ ಏನು ಮಾಡ್ತಾರೆ ಅಂದರೆ ಜಾನ್ ಲಾಕ್ ಆಗಿರ್ಬೋದು, ಹೂಗೋ ಆಗಿರ್ಬೋದು, ಗ್ರೋಷಿಯಸ್ ಹಾಗೂ ಥಾಮಸ್ ಪೇನ್ರಂತಹ ಇವರು ಏನು ಮಾಡ್ತಾರೆ ಚಿಂತಕರು ಸಹಿತ ಈ ಒಂದು ಮಾನವರ ಸ್ವಾಭಾವಿಕ ಹಕ್ಕುಗಳ ಬಗ್ಗೆ ಏನು ಮಾಡ್ತಾರೆ ಇವರು ಸಹಿತ ಬೆಂಬಲವನ್ನು ನೀಡ್ತಿರ್ತಾರೆ. ಆಧುನಿಕ ಮಾನವ ಹಕ್ಕುಗಳಾದಂತಹ ಜೀವಿಸುವ ಹಕ್ಕಾಗಿರ್ಬೋದು, ಮಾತನಾಡುವ ಹಕ್ಕಾಗಿರ್ಬೋದು, ಆಸ್ತಿಯನ್ನು ಹೊಂದುವ ಹಕ್ಕು ಆಗಿರ್ಬೋದು, ಸಂಘ ಸ್ಥಾಪಿಸುವ ಹಕ್ಕಾಗಿರ್ಬೋದು, ಸ್ವಾತಂತ್ರ್ಯದ ಹಕ್ಕಾಗಿರ್ಬೋದು, ಹಾಗೆ ಸಮಾನತೆ ಹಕ್ಕುಗಳಾಗಿರ್ಬೋದು, ಇವೆಲ್ಲವೇನಪ್ಪ ಅಂತಂದ್ರೆ ಸಹಜ ಹಕ್ಕುಗಳ ಸಹಿತ ಇವು ಮೋಹನ್ ರಾಯ್ ಅವರು ಏನು ಮಾಡ್ತಾರೆ ಇವರುಗಳನ್ನು ಬೆಂಬಲ ಪಡ್ತಿದ್ರು. ಹೀಗಾಗಿ ಈ ಹಕ್ಕುಗಳ ಕುರಿತಾದಂತಹ ಅವರ ನಿಲುವಿನಲ್ಲಿ ಸಮಾಜ ಸುಧಾರಣೆಯ ಹಂಬಲವನ್ನು ಏನಪ್ಪ ಅಂತಂದ್ರೆ ಗುರುತಿಸುವುದಾಗಿದೆ ಎಂಬ ಎಂಬುದರ ಬಗ್ಗೆ ಈ ಒಂದು ಹಕ್ಕುಗಳ ಪ್ರತಿಪಾದನೆಯಲ್ಲಿ ಇವರು ಮಾಡ್ತಾರೆ, ಸ್ಪಷ್ಟಪಡಿಸ್ತಾರೆ. ಇನ್ನು ಎರಡನೇದಾಗಿ ಬರ್ತಕ್ಕಂತಹ ಬ್ರಿಟಿಷ್ ಆಳ್ವಿಕೆಯಾದಂಥ ಬೆಂಬಲ. ಈ ಒಂದು ಬ್ರಿಟಿಷ್ ಆಳ್ವಿಕೆಯ ಬೆಂಬಲದಲ್ಲಿ ಏನಂದರೆ ಅಸ್ಥಿರ ಹಾಗೂ ಸರ್ವಾಧಿಕಾರ ಧೋರಣೆಯನ್ನು ಮುಘಲ್ ಹಾಗೂ ರಜಪೂತ್ ಆಳ್ವಿಕೆಯಿಂದ ಬ್ರಿಟಿಷರು ಏನು ಮಾಡ್ತಾರೆ ಭಾರತಿಗೆ ಭದ್ರತೆ ನೀಡಬಹುದೆಂಬಂಥ ಮೊದಲನೇದಾಗಿರ್ತದೆ. ಇನ್ನು ಎರಡನೇದಾಗಿ ಏನಂದ್ರೆ ಬ್ರಿಟಿಷ್ ಪರಿಚಯಿಸಿದಂತಹ ಬಂಡವಾಳಶಾಹಿ ನೀತಿಯ ಭಾರತವನ್ನು ಆರ್ಥಿಕವಾಗಿ ಸದೃಢಗೊಳಿಸಬಲ್ಲದು ಎಂಬುದರ ಸತ ಈ ಒಂದು ಎರಡನೇದಾಗಿರ್ತದೆ. ಹಾಗಾಗಿ ಇವ್ರು ಏನು ಮಾಡ್ತಾರೆ ಬ್ರಿಟಿಷ್ ಆಳ್ವಿಕೆಗೆ ಬೆಂಬಲವನ್ನು ಏನು ಮಾಡ್ತಾರೆ ನೀಡ್ತಿರ್ತಾರೆ. ಇನ್ನೇನೆಂದರೆ ಮಹಿಳಾ ವಿಮೋಚನಾ ಪ್ರಯತ್ನ. ಇನ್ನು ಮೂರನೇದಾಗಿ ಬರ್ತಕ್ಕಂತಹ ಮಹಿಳಾ ವಿಮೋಚನಾ ಪ್ರಯತ್ನದಲ್ಲಿ ಇಲ್ಲೇನಪ್ಪ ಅಂತಂದರೆ ರಾಯರ ಕಾಲದಲ್ಲಿ ಏನಪ್ಪ ಅಂತಂದ್ರೆ ಮಹಿಳೆಯರ ಸ್ಥಿತಿ ಏನಪ್ಪ ಅಂತಂದ್ರೆ ಬಹಳ ತುಂಬ ಶೋಚನೀಯವಾಗಿರ್ತೈತಿ. ಹಾಗಾಗಿ ಈ ಒಂದು ಡೇವಿಡ್ ಕಾಫ್ ಅಭಿಪ್ರಾಯದಂತೆ ಏನು ಮಾಡ್ತಾರೆ, ಬಂಗಾಳದಲ್ಲಿರ್ತಕ್ಕಂತಹ ಮಹಿಳಾ ಮಹಿಳೆಯೊಬ್ಬಳೇನಂದ್ರೆ ಅಂದು ಅನಕ್ಷರಸ್ಥೆ, ಆಸ್ತಿಯನ್ನು ಹಕ್ಕಿನಿಂದ ವಂಚಿತ ಆಗಿರ್ತಾಳ, ಆದ್ರೆ ಬಾಲ್ಯ ವಿವಾಹಕ್ಕೆ ಬಂಧಿತರಾಗಿರ್ತಾರ. ಪರದಾ ಪದ್ಧತಿ, ವಿಧವಾ ಪದ್ಧತಿಯಿಂದ ಸತಿ ಸಹಗಮನ ಪದ್ಧತಿ ಅಂತ ಕ್ರೂರ ಆಚರಣೆಗಳಂತಹ ಒಂದು ಪೆಟ್ಟು ಬಿದ್ದಿಯನ್ನು ಮಾಡ್ತಾರೆ. ಹತ್ಯೆಗೊಳಗಾಗುವ ಸ್ಥಿತಿಯಲ್ಲಿ ಸಹಿತ ಏನೇನು ಮಾಡ್ತಾರೆ ಎದುರಿಸಬೇಕಾಗುವಂಥ ಒಂದು ಸ್ಥಿತಿ ಬರ್ತಿರ್ತದೆ. ಹಾಗಾಗಿ ಈ ಒಂದು ಮಹಿಳೆಯರ ಸ್ಥಿತಿಯನ್ನು ಕಂಡು ವಿಮೋಚನೆಯನ್ನು ಪ್ರಯತ್ನ ಇವ್ರು ಏನು ಮಾಡ್ತಾರೆ ಈ ಒಂದು ಮಹಿಳಾ ವಿಮೋಚನಾ ಪ್ರಯತ್ನದಲ್ಲಿ ಏನು ಮಾಡ್ತಾರೆ ಇವರು ಸಫಲಗೊಳ್ತಾರೆ.
ಹಾಗೆ ನಾಲ್ಕನೆಯದಾಗಿ ಬರ್ತಕ್ಕಂತಹ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಇವರು ಏನು ಮಾಡ್ತಾರೆ, ನೀಡ್ತಾರೆ. ಇವರು ಭಾರತದಲ್ಲಿ ಅರ್ಥವಿಲ್ಲವಿರ್ತಕ್ಕಂಥ ಧಾರ್ಮಿಕ ಸಂಪ್ರದಾಯಗಳು ಅಥವಾ ಮೂಢನಂಬಿಕೆಗಳನ್ನು ಹೋಗಲಾಡಿಸಗೋಸ್ಕರವಾಗಿ ಪಾಶ್ಚಿಮಾತ್ಯ ಶಿಕ್ಷಣದಿಂದ ಸಾಧ್ಯ ಎಂಬುದು ಇವರಿಗೆ ತಿಳಿತೈತಿ. ಯಾಕಪ್ಪ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆಗಳಾಗಿರ್ಬೋದು, ಧಾರ್ಮಿಕ ಸಂಪ್ರದಾಯ, ಆಚಾರ ವಿಚಾರಗಳಾಗಿರ್ಬೋದು, ಅವುಗಳೇನಪ್ಪ ಅಂತಂದ್ರೆ ಹೋಗಲಾಡಿಸಬೇಕು. ಅಂದ್ರೆ ಜನರಲ್ಲಿ ಮನವರಿಕೆ ಮೂಡಿಸಬೇಕಾಗಿತ್ತಪ್ಪ ಅಂತಂದ್ರೆ ನಮಗೆ ಪಾಶ್ಚಿಮಾತ್ಯವಾದಂಥ ಶಿಕ್ಷಣ ನಮಗೆ ದೊರಿಬೇಕು ಅನ್ನೋದರ ಬಗ್ಗೆ ಸಾವಿರದ ಎಂಟುನೂರ ಹದಿನಾರರಲ್ಲಿ ಏನಪ್ಪ ಅಂತಂದ್ರೆ ಆಂಗ್ಲ ಶಾಲೆಯೊಂದು ಸಹಿತ ಏನು ಮಾಡ್ತಾರೆ, ರಾಜಾರಾಮ್ ಮೋಹನ್ ರಾಯ್ ಅವರು ಸಹಿತ ಇವರು ಸ್ಥಾಪನೆ ಮಾಡ್ತಾರೆ. ಹಾಗೆ ಹದಿನೆಂಟುನೂರ ಇಪ್ಪತ್ತೈದರಲ್ಲಿ ಪಾಶ್ಚಿಮಾತ್ಯ ಜ್ಞಾನವನ್ನು ಭಾರತೀಯ ಕಲಿಕೆಯೊಡನೆ ಸಂಯೋಜನೆಗೊಳಿಸುವುದರ ಮೂಲಕ ಇವರೊಂದು ವೇದಾಂತ ಕಾಲೇಜನ್ನು ಏನು ಮಾಡ್ತಾರೆ, ಇವರು ಪ್ರಾರಂಭ ಮಾಡ್ತಾರೆ. ಇದರ ಮುಂದೆ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಮುಂದೆ ಇವರು ಏನು ಮಾಡ್ತಾರೆ, ಪ್ರೋತ್ಸಾಹ ನೀಡೋದರ ಮುಖೇನ ಮುಖೇನ ಎಲ್ಲರಿಗೆ ಶಿಕ್ಷಣವನ್ನು ದೊರಕಿಸ್ತಾರೆ. ಇನ್ನೇನಪ್ಪ ಅಂತಂದರೆ ಐದನೇದಾಗಿ ಬರ್ತಕ್ಕಂತಹ ಬ್ರಿಟಿಷ್ ಸಂಸತ್ತಿನ ಕಾನೂನುಗಳಿಗೆ ಒತ್ತಾಯ. ಇಲ್ಲೇನಪ್ಪ ಅಂತಂದರೆ ರಾಯರು ಸ್ಥಳೀಯ ಶಾಸನ ಪರಿಷತ್ತುಗಳ ಶಾಸನ ರಚನೆಯನ್ನು ಮಾತ್ರ ಸಮ್ಮತಿಸಿರಲಿಲ್ಲ. ಹೀಗಾಗಿ ಇದರ ಬದಲಾಗಿ ಏನು ಮಾಡ್ತಾರೆ, ಉದಾರವಾದಿ ತಳಹದಿಯಲ್ಲಿರ್ತಕ್ಕಂಥ ಕಾನೂನುಗಳನ್ನು ರಚನೆಗೊಳಿಸಬೇಕಾದ್ರೆ ಬ್ರಿಟಿಷ್ ಸಂಸತ್ತೆ ಕಾನೂನು ರಚಿಸಬೇಕೆಂದು ಇವರ ಪ್ರತಿಪಾದನೆ ಮಾಡ್ತಿರ್ತಾರೆ. ಹೀಗಾಗಿ ಬ್ರಿಟಿಷ್ ಸಂಸತ್ತಿನ ಕಾನೂನುಗಳಿಗೆ ಇವರು ಏನು ಮಾಡ್ತಾರೆ, ಒತ್ತು ನೀಡ್ತಿರ್ತಾರೆ. ಇನ್ನು ಆರನೇದಾಗಿ ಬರ್ತಕ್ಕಂತಹ ಪತ್ರಿಕಾ ಸ್ವಾತಂತ್ರ್ಯದ ಪ್ರತಿಪಾದನೆ. ಈ ಒಂದು ಲಿಖಿತ ಅಭಿವ್ಯಕ್ತಿಯ ಅಗತ್ಯವಾದಂತಹ ಪತ್ರಿಕಾ ಸ್ವಾತಂತ್ರ್ಯವನ್ನು ರಾಯರು ಬಲವಾಗಿ ಏನು ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ಚಿಂತಕರಾದ ಮಿಲ್ಟನ್ ಪಶ್ಚಿಮದಲ್ಲಿ ಪತ್ರಿಕಾ ಸ್ವಾತಂತ್ರ್ಯಕ್ಕಾಗಿ ನಡೆಸಿದ ಪ್ರಯತ್ನದಿಂದ ಪ್ರಭಾವಿತಗೊಂಡಂತಹ ರಾಯರು ಭಾರತದಲ್ಲಿಯೂ ಅದರ ಅಸ್ತಿತ್ವವನ್ನು ಬೆಂಬಲಿಸಿದರು. ಈ ಒಂದು ಲಿಖಿತ ಅಭಿವ್ಯಕ್ತಿ ಅಂದರೆ ಆ ಒಂದು ನ್ಯೂಸ್ ಪೇಪರಲ್ಲಿ ಏನಪ್ಪ ಅಂತಂದ್ರೆ ಈ ಪತ್ರಿಕಾ ಪ್ರಕಟಣೆಯನ್ನು ಮಾಡೋದರ ಮೂಲಕ ಜನರಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಧಾರ್ಮಿಕ ಆಗಿರ್ಬೋದು, ಸಾಮಾಜಿಕ ಸುಧಾರಣೆಗಳಿಗೆ ಏನಪ್ಪ ಅಂತಂದ್ರೆ ಒಲವು ನೀಡಬೇಕಾಗಿತ್ತಪ್ಪ ಅಂತಂದರೆ ಆ ಒಂದು ಪತ್ರಿಕಾ ಪ್ರಕಟಣೆಯಿಂದ ಒಂದೇ ಸಾಧ್ಯ ಅನ್ನೋದರ ಬಗ್ಗೆ ಇವರೇನು ಮಾಡ್ತಾರೆ, ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹಾಗೂ ಸ್ವಾತಂತ್ರ್ಯ ಪ್ರತಿಪಾದನೆಗಾಗಿ ಇವರೇನು ಮಾಡ್ತಾರೆ, ಪ್ರಯತ್ನ ಪಡ್ತಿರ್ತಾರೆ. ಇದರ ಇದು ಒಂದು ನೋಡಿ ಪ್ರ ಪ್ರಭಾವಿತಗೊಂಡಂತಹ ಭಾರತದಲ್ಲಿ ಅದರ ಅಸ್ತಿತ್ವ ಸಹಿತ ನಮ್ಮಲ್ಲಿ ಬಂದರೆ ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆ ಇವರು ವಿಚಾರ ನಡೆಸ್ತಾರೆ. ಹಾಗೆ ಹದಿನೆಂಟುನೂರ ಇಪ್ಪತ್ತ್ಮೂರರಲ್ಲಿ ಏನು ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿಯೊಂದನ್ನು ಮಾಡಿಕೊಂಡು ರಾಯರು ಪತ್ರಿಕಾ ಸ್ವಾತಂತ್ರ್ಯವನ್ನು ಏನು ಮಾಡ್ತಾರೆ, ನಿರ್ಬಂಧಿಸದಂತೆ ಒತ್ತಾಯಿಸಿದ್ದರು. ಇವರು ಹದಿನೆಂಟುನೂರ ಇಪ್ಪತ್ತ್ಮೂರರಲ್ಲಿ ಏನು ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಮಾಡ್ತಾರೆ, ಇದೊಂದು ಮನವಿಯನ್ನು ಇಟ್ಕೊಂಡು ಈ ಪತ್ರಿಕಾ ಪ ಪ್ರಕಟಣೆಯನ್ನು ನಮಗೆ ನಿರ್ಬಂಧದಿಂದ ಒತ್ತಾಯಿಸಬೇಕು ಅನ್ನೋದ್ರ ಬಗ್ಗೆ ಇವರು ಕೋರಿಕೆ ನೀಡ್ತಾರೆ. ಹಾಗೆ ಪ್ರಜೆಗಳ ಕುಂದುಕೊರತೆಗಳು ಸ್ಥಳೀಯ ಆಡಳಿತದ ಗಮನಕ್ಕೆ ತರಲು ಮತ್ತು ಆಡಳಿತದ ಯಂತ್ರವು ಸುಧಾರಣೆ ಕ್ರಮಗಳನ್ನು ತ್ವರಿತವಾಗಿ ಕೈಗೊಳ್ಳಲು ಪತ್ರಿಕಾ ಸ್ವಾತಂತ್ರ್ಯ ಅಗತ್ಯವೆಂಬುದು ರಾಯರ ನಿಲುವಾಗಿತ್ತು.
ಈ ಪ್ರಜೆಗಳಲ್ಲಿ ಇರ್ತಕ್ಕಂಥ ಕುಂದು ಕೊರತೆಗಳಾಗಿರ್ಬೋದು, ಸ್ಥಳೀಯಲ್ಲಿರ್ತಕ್ಕಂಥ ಆಡಳಿತ ಯಾವ ರೀತಿಯಾದಂಥ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕಾಗುವಂಥ ಕರ್ತವ್ಯ ಇತ್ತು. ಹಾಗಾಗಿ ಏನಂದ್ರೆ ಪತ್ರಿಕಾ ಪ್ರಕಟಣೆಯಿಂದ ಇದು ಸಾಧ್ಯವೆಂಬುದು ಈ ಒಂದು ರಾಯರ ನಿಲುವಾಗಿತ್ತು. ಅದಕ್ಕಾಗಿ ಇವರು ಪತ್ರಿಕಾ ಸ್ವಾತಂತ್ರ್ಯದ ಪ್ರತಿಪಾದನೆಯನ್ನು ಇವರು ಮಾಡ್ತಿದ್ದರು. ಇಲ್ಲೇನಪ್ಪ ಅಂತಂದ್ರೆ ಒಟ್ಟಾರೆಗೆ ಏನಪ್ಪ ಅಂತಂದರೆ ರಾಜಾರಾಮ್ ಮೋಹನ್ ರಾಯರು ಉದಾರವಾದ ತಳಹದಿಯುಳ್ಳಂಥ ಸಮಾಜ ಸುಧಾರಣೆ ಚಿಂತನೆಗಳಲ್ಲಿ ಗುರುತಿಸಬಹುದಾಗಿದೆ. ಹಿಂದೂ, ಇಸ್ಲಾಂ, ಕ್ರೈಸ್ತ ಧರ್ಮಗಳ ತಿರುಗಳನ್ನು ಮನಗಂಡಿದ್ದಂತಹ ರಾಯರು ತಮ್ಮ ಸಮಕಾಲೀನ ಸಾಮಾಜಿಕ ಸಮಸ್ಯೆಗಳಿಗೆ ಸ್ಪಂದಿಸಲು ಮುಂದಾದರು. ಅವರು ಪ್ರತಿಪಾದಿಸಿದಂತಹ ಸಮಾಜ ಸುಧಾರಣೆ ಚಿಂತನೆಗಳು ಭವಿಷ್ಯದ ಭಾರತದಲ್ಲಿ ಉದಾರವಾದಿ ದೃಷ್ಟಿಕೋನ ರಾಜಕೀಯ ವ್ಯವಸ್ಥೆಗೆ ತಳಹದಿಯನ್ನು ವಿಧಿ ಮಾಡ್ತದ, ಒದಗಿಸ್ತದ. ಹೀಗಾಗಿ ಒಂದು ರಾಯರು ಸುಧಾರಣೆಯ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ರಾಷ್ಟ್ರೀಯ ಆಯಾಮಗಳನ್ನು ಪಡೆದುಕೊಂಡಿದ್ದರು. ಜೊತೆಗೆ ಸ್ವತಂತ್ರ ಭಾರತದ ರಾಜಕೀಯಕ್ಕೆ ಅವರ ಉದಾರವಾದ ವಿಚಾರಗಳು ದಿಕ್ಸೂಚಿಯಾಗಿ ಇಂದಿಗೂ ಏನಪ್ಪ ಅಂತಂದ್ರೆ ಪ್ರಭಾವ ಬೀರುತ್ತಿದೆ ಎಂದರೂ ತಪ್ಪಾಗಲಾರದು ಅಂತಕ್ಕಂಥ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಆರಂಭಿಕ ಸಮಾಜ ಸುಧಾರಕರಲ್ಲಿ ಮೊದಲನೇದಾಗಿ ಸುಧಾರಕರಂದರೆ ರಾಜಾರಾಮ್ ಮೋಹನ್ ರಾಯ್ ಅವರ ಬಗ್ಗೆ ಸಂಕ್ಷಿಪ್ತವಾದ ಪರಿಚಯ ಹಾಗೂ ಅವರ ಕೊಡ್ತಕ್ಕಂಥ ಭಾರತೀಯರಿಗೆ ಕೊಡುಗೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನಪ್ಪ ಅಂತಂದರೆ ಜ್ಯೋತಿಬಾ ಫುಲೆಯವರ ಬಗ್ಗೆ ಸಂಕ್ಷಿಪ್ತ ಪರಿಚಯ ಹಾಗೂ ಕೊಡುಗೆಗಳನ್ನು ನಾವು ನೋಡೋಣ. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಆಧುನಿಕ ಭಾರತೀಯ ರಾಜಕೀಯ ಚಿಂತನೆಯಲ್ಲಿರ್ತಕ್ಕಂತಹ ಡಿ ಎಸ್ ಸಿ ಹದಿನಾರರಲ್ಲಿ ಬರುವಂತಹ ಇದರ ಒಂದನೇ ಮೊದಲನೇ ಅಧ್ಯಾಯ ತಿಳಿದುಕೊಂಡೆ ಅಂತ ಹೇಳ್ಬೋದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವೀಡಿಯೋ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.